ಜಗತ್ತಿನ ಜನಕ್ಕೆ, ಭಾರತದ ಜನಕ್ಕೆ ಸಂಘ ಅನ್ನುವಂಥದ್ದು ಗೊತ್ತಿತ್ತು, ಸಂಸ್ಥಾಪಕರ ಬಗ್ಗೆ ಗೊತ್ತಿರಲಿಲ್ಲ. ಡಾಕ್ಟರ್ ಜಿ ಅವರ ಬಗ್ಗೆ ಒಂದು ಹೇಳ್ಬೋದು, ಒಂದು ಒಬ್ಬ ದ್ರಷ್ಟಾರ, ತನ್ನ ಪ್ರಸಿದ್ಧಿಯನ್ನು ಅವರು ಎಂದೂ ಬಯಸಲಿಲ್ಲ.
ದೇಶದಲ್ಲಿ ಆರಂಭವಾಗಿರೋ ಅನೇಕ ಸಂಘಟನೆಗಳು ಕಣ್ಮರೆಯಾಗಿವೆ. ಆದರೆ ಸಂಘ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡಿದೆ, ಜೊತೆಗೆ ಅಖಂಡವಾಗಿಯೂ ಉಳಿದಿದೆ.
ಮತಭೇದ ಇರ್ಬೋದು, ಅದರ ಮನಭೇದ ಇರಬಾರ್ದು ಅನ್ನುವಂಥ ಸಂಸ್ಕಾರ. ನಿರ್ಣಯ ಆಗುವವರೆಗೆ ಮುಕ್ತವಾದ ಚರ್ಚೆ, ನಿರ್ಣಯದ ನಂತರ ಪೂರ್ಣ ಪ್ರತಿಬದ್ಧತೆ, ಇದು ಸಂಘದ ಪದ್ಧತಿನಲ್ಲಿದೆ. ಸಂಘದ ಕಾರ್ಯಕರ್ತರಲ್ಲಿ ಹಿರಿಯರಿಗೆ ಕಿರಿಯರ ಬಗ್ಗೆ, ಕಿರಿಯರಿಗೆ ಹಿರಿಯರ ಬಗ್ಗೆ ವಿಶ್ವಾಸ ಮತ್ತು ಶ್ರದ್ಧೆಗಳನ್ನು ನಿರ್ಮಾಣ ಮಾಡಲಾಗಿದೆ.
ಡಾಕ್ಟರ್ ಜಿಯವರ ನೀವು ಹೇಳಿದಾಗೆ ಮಾತಲ್ಲಿ ತುಂಬ ಹೇಳಲಿಲ್ಲ ಅಂದರೂ ಇಷ್ಟು ಭಾರತದ ವೈವಿಧ್ಯತೆ ಒಳಗೆ ಒಂದು ಏಕಸೂತ್ರವನ್ನು ಹುಡುಕುವಂಥ ಮನಸ್ಥಿತಿ ಅವ್ರಿಗಿತ್ತು ಅಂದರೆ ಅವರು ಸಾಮಾನ್ಯ ವ್ಯಕ್ತಿ ಅಥವಾ ಚಿಂತಕರು ಆಗಿರಲಿಕ್ಕಿಲ್ಲ. ಆದರೆ ಅವ್ರನ್ನ ಎಕ್ಸ್ಪ್ಲೋರ್ ಮಾಡುವಂಥ ಪ್ರಯತ್ನಗಳು ಅಕಾಡೆಮಿಕ್ ವಲಯದಲ್ಲಿ ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಟೆಕ್ಸ್ಟ್ ಬೇಕಾಗುತ್ತೆ, ಭಾಷಣ ಬೇಕಾಗುತ್ತೆ, ಅದು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಡಾಕ್ಟರ್ ಜಿ ಅವ್ರನ್ನ. ಡಾಕ್ಟರ್ ಜಿ ಅವರನ್ನು ನೀವು ಯಾವ ರೀತಿ ಅವ್ರನ್ನ ಪ್ಲೇಸ್ ಮಾಡ್ತೀರಾ, ಅವ್ರನ್ನ ಏನು ಅಂತ ಹೇಳ್ಬೋದು?
ಡಾಕ್ಟರ್ ಜಿ ಅವರ ಬಗ್ಗೆ ಒಂದು ಹೇಳ್ಬೋದು, ಒಂದು ಒಬ್ಬ ದ್ರಷ್ಟಾರ, ಸಿಯರ್ ಅಂತೇನು ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಮುಂದೆ ಆಗುವಂಥದ್ದನ್ನು ನೋಡಬಲ್ಲಂಥ ಒಂದು ಒಳಗಿನ ಕಣ್ಣಿದ್ದಂಥವ್ರು, ಅದರಿಂದ ಅವರೊಬ್ಬ ದ್ರಷ್ಟಾರ. ಇನ್ನೊಂದು ಅವ್ರ ವ್ಯಕ್ತಿತ್ವ ಆತ್ಮವಿಲೋಪಿ, ತನ್ನ ಪ್ರಸಿದ್ಧಿಯನ್ನು ಅವರು ಎಂದೂ ಬಯಸಲಿಲ್ಲ. ಅವರು ಕ್ರಾಂತಿಕಾರಿ ಕೆಲಸದಲ್ಲಿ ಕೆಲಸ ಮಾಡಿದ್ರಿಂದ ವಿವರಗಳನ್ನು ಬರೆದಿಡುವಂಥದ್ದನ್ನು ಅವರು ಮಾಡಲಿಲ್ಲ. ಮತ್ತು ಆ ರೀತಿ ಬರೆದಿಡೋಕ್ಕೆ ಹೋದರೆ ಮನುಷ್ಯನಿಗೇನಾಗುತ್ತೆ, ಸ್ವಲ್ಪ ತನ್ನ ಪ್ರಶಂಸೆಯನ್ನು ಮಾಡಿಕೊಳ್ಳುವಂಥ ಸ್ವಭಾವ ಬರುತ್ತೆ. ಅದರಿಂದ ಡಾಕ್ಟರ್ ಜಿ ಅವ್ರ ಬಗ್ಗೆ ಯಾರೋ ಪುಸ್ತಕವನ್ನು ಬರಿತೀನಿ ನಿಮ್ಮ ಜೀವನ ಚರಿತ್ರೆ ಅಂತ ಬಂದಾಗ ಕೂಡ ಡಾಕ್ಟರ್ ಜಿ ಅವರು ಅದನ್ನು ಕಡಾಖಂಡಿತವಾಗಿ ನಿರಾಕರಿಸಿದರು, ನನ್ನ ಬಗ್ಗೆ ಪುಸ್ತಕ ಬರೆಯುವ ಅಗತ್ಯ ಇಲ್ಲ ಅಂಥೇಳಿ. ಆದರೆ 100 ವರ್ಷ ಆದಮೇಲೂ ಕೂಡ ಇಂಥದ್ದೊಂದು ವಿಶಾಲ ಸಂಘಟನೆಯಾಗಿ ಇವತ್ತೇನು ಬೆಳೆದಿದೆ, ಇದರ ಬೀಜಾರೋಪಣೆ ಮಾಡಿದಂಥ ಡಾಕ್ಟರ್ ಜಿ ಅವರ ವ್ಯಕ್ತಿತ್ವ ಅವತ್ತೇ ಪ್ರಸಿದ್ಧವಾಗಿತ್ತು. ಸ್ವಾತಂತ್ರ್ಯದ ಹೋರಾಟದ ಹಲವು ಮುಖಗಳಲ್ಲಿ ಅವರು ತುಂಬ ಸಕ್ರಿಯವಾಗಿ ಪ್ರಭಾವಿಯಾಗಿ ಕೆಲಸ ಮಾಡ್ತಾ ನೂರಾರು ಜನರನ್ನು ದೇಶದ ಅನೇಕ ಕಡೆಗಳಲ್ಲಿ ಇದ್ದಂಥವ್ರನ್ನು ಕೂಡ ಅವರು ಸಂಪರ್ಕ ಮಾಡಿಕೊಂಡಿದ್ದರು. ಅದರಿಂದ ಅವ್ರ ವ್ಯಕ್ತಿತ್ವದ ಒಂದು ವಿಶಾಲತೆ, ಅಗಾಧತೆ ಇದ್ದೇ ಇತ್ತು. ಆದರೆ ಅದನ್ನೆಲ್ಲವುದನ್ನು ಕೂಡ ಅವರು ಈ ಕಾರ್ಯಕ್ಕೆ ಧಾರೆ ಎರೆದರು. ಇನ್ನೊಂದು ಅಂತಂದರೆ, ಡಾಕ್ಟರ್ ಜಿಯವರು ತಮ್ಮ ಬಗ್ಗೆ ಹೇಳ್ಕೊಳ್ಳಿಲ್ಲ. ಹಾಗಾಗಿ ಡಾಕ್ಟರ್ ಜಿಯವರ ಜನ್ಮಶತಾಬ್ದಿ ವರ್ಷದಲ್ಲಿ 1989ರಲ್ಲಿ ಸಂಘದ ಕಡೆಯಿಂದ ಡಾಕ್ಟರ್ ಜಿಯವರ ಜನ್ಮಶತಾಬ್ದಿಯನ್ನು ಆಚರಿಸೋದಕ್ಕೆ ಅನೇಕ ಕಾರ್ಯಕ್ರಮ ಯೋಜನೆ ಮಾಡಿದಾಗ ಜಗತ್ತಿನ ಜನಕ್ಕೆ, ಭಾರತದ ಜನಕ್ಕೆ ಸಂಘ ಅನ್ನುವಂಥದ್ದು ಗೊತ್ತಿತ್ತು, ಸಂಸ್ಥಾಪಕರ ಬಗ್ಗೆ ಗೊತ್ತಿರಲಿಲ್ಲ.
ಹಾಗೆ ಸಂಸ್ಥಾಪಕರ ಚಿತ್ರ ಬಂದಾಗ ಅನೇಕರು ಮೊದಲನೇ ಸರಿ ಡಾಕ್ಟರ್ ಜಿಯವರ ಚಿತ್ರನ ಸಮಾಜದಲ್ಲಿ ನೋಡಿದರು. ಈಗ ಡಾಕ್ಟರ್ ಜಿಯವರ ಬಗ್ಗೆ ಕಳೆದ 30-40 ವರ್ಷಗಳಲ್ಲಿ ಸಂಘದ ಕಾರ್ಯಕರ್ತರು ಬರೆದಿರೋ ಪುಸ್ತಕಗಳು ಬಂದಿವೆ. ಅನೇಕರು ಯಾರು ಸಂಘದ ಸ್ವಯಂ ಸೇವಕರು ಅಲ್ಲವೋ ಅವರು ಕೂಡ ಡಾಕ್ಟರ್ ಜಿಯವರ ಬಗ್ಗೆ ಅಧ್ಯಯನ ಮಾಡಿ ಬರೆದಿದ್ದಾರೆ. ಇತ್ತೀಚೆಗೆ ಒಂದು ಪುಸ್ತಕಗಳು ಬಂದಿವೆ. ಈಗ ಸದ್ಯದಲ್ಲೇ ಈ ಮಾರ್ಚ್ ತಿಂಗಳಿನಲ್ಲೇ ಇನ್ನೊಂದು ಇಂಗ್ಲೀಷ್ನಲ್ಲಿ ಹೆಡ್ಗೆವಾರ್ ಎ ಡೆಫಿನೆಟಿವ್ ಬಯೋಗ್ರಫಿ ಅಂತೇಳಿ ನಮ್ಮ ಒಬ್ಬರು ಸ್ವಯಂ ಸೇವಕರು ಇಂಗ್ಲೆಂಡಲ್ಲಿರುವಂಥವ್ರು ಅವರು ಬರೆದಿರೋ ಒಂದು ಹೊಸ ಪುಸ್ತಕವೂ ಬರ್ತಾ ಇದೆ. ಹೀಗಾಗಿ ಡಾಕ್ಟರ್ ಜಿಯವರ ಬಗ್ಗೆ ನಾನಾ ಪಾಲ್ಕರ್ ಅವರು ಬರೆದಂಥ ಒಂದು ಅಧಿಕೃತವಾದಂಥ ಪುಸ್ತಕ ಭಾರತದ ಹಲವು ಭಾಷೆಗಳಲ್ಲಿ ಬಂದಿದೆ, ಇಂಗ್ಲೀಷ್ನಲ್ಲೂ ಬಂದಿದೆ. ಹೀಗಾಗಿ ಈಗ ಡಾಕ್ಟರ್ ಜಿ ಅವರ ಜೀವನದ ಬಗ್ಗೆ ತಿಳಿದುಕೊಳ್ಳೋದಾದರೆ ಪುಸ್ತಕಗಳು ಉಂಟು.
ಸಂಘಟನೆ ಬಗ್ಗೆ ಮಾತಾಡೋದಾದರೆ, ದೇಶದಲ್ಲಿ ಆರಂಭವಾಗಿರೋ ಅನೇಕ ಸಂಘಟನೆಗಳು ಕಣ್ಮರೆಯಾಗಿವೆ. ಅನೇಕ ಸಂಘಟನೆಗಳು ಅದರ ಒಂದು ಹೆಸರಿಗೆ ಮಾತ್ರ ಉಳಿದಿವೆ, ಅದರ ವ್ಯಾಪ್ತಿ ವಿಸ್ತಾರ ಎಲ್ಲ ಕಡಿಮೆ ಆಗಿದೆ. ಅನೇಕ ಸಂಘಟನೆಗಳು ಹೋಳಾಗಿವೆ. ಆದರೆ ಸಂಘ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡಿದೆ, ಜೊತೆಗೆ ವ್ಯಾಪ್ತಿಯನ್ನು ವಿಸ್ತರಿಸ್ಕೊಂಡಿದೆ, ಜೊತೆಗೆ ಅಖಂಡವಾಗಿಯೂ ಉಳಿದಿದೆ. ಹಾಗೇನೆ ಹಾಗಾಗಿ ಇದು ಹೇಗೆ ಸಾಧ್ಯ ಆಯಿತು ಅನ್ನೋದು, ಅಂದರೆ ಸಂಘವನ್ನು ವಿಘಟಿಸುವ ಪ್ರಯತ್ನಗಳು ಹೊರಗಿಂದ ಅಥವಾ ಒಳಗಿಂದ ನಡೆದುವೆ, ನಡೆದಿದ್ದನ್ನು ತಡೆಯಲಾಯ್ತೆ ಇಲ್ಲ ನಡೆದೇ ಇಲ್ವಾ, ಇದನ್ನು ಹೇಗೆ ನಾವು ಇವತ್ತಿನ ಸಂದರ್ಭದಲ್ಲಿ ನೋಡೋದು?
ನಾನು ಪ್ರಾರಂಭದಲ್ಲಿ ಹೇಳಿದಾಗೆ ಸಂಘದ ಸ್ವಯಂ ಸೇವಕರು ಪರಸ್ಪರ ಆತ್ಮೀಯತೆ ಮತ್ತು ಒಂದು ಶ್ರದ್ಧೆಯಿಂದ ಕೆಲಸ ಮಾಡೋರಾದ್ರಿಂದ ಸಂಘದಲ್ಲಿ ಈ ಒಡಕು ಅನ್ನುವಂಥದ್ದು, ಬಿರುಕು ಅನ್ನುವಂಥದ್ದು ಬರಲಿಲ್ಲ. ಎರಡು ಮೂರು ಕಾರಣವೂ ಇದೆ. ಸಂಘಟನೆಯಲ್ಲಿ ಒಂದು ಸಂಸ್ಕಾರ ಮತ್ತು ಅನುಶಾಸನ. ಸಂಘದಲ್ಲಿ ಒಮ್ಮೆ ತೀರ್ಮಾನ ಆದ ನಂತರ ಅದನ್ನು ಚಾತು ತಪ್ಪದೆ ಪರಿಪಾಲಿಸುವಂಥ ಒಂದು ಸಂಘಟನೆಯ ಸಂಸ್ಕಾರ ಅನುಶಾಸನ ಇದೆ. ಇದು ನಿರ್ಣಯ ಆಗುವವರೆಗೆ ಮುಕ್ತವಾದ ಚರ್ಚೆ, ನಿರ್ಣಯದ ನಂತರ ಪೂರ್ಣ ಪ್ರತಿಬದ್ಧತೆ, ಇದು ಸಂಘದ ಪದ್ಧತಿನಲ್ಲಿದೆ. ಇನ್ನೊಂದು ಅಂದರೆ ಪರಸ್ಪರ ವಿಶ್ವಾಸ, ಮ್ಯೂಚುವಲ್ ಟ್ರಸ್ಟ್. ಸಂಘದ ಕಾರ್ಯಕರ್ತರಲ್ಲಿ ಹಿರಿಯರಿಗೆ ಕಿರಿಯರ ಬಗ್ಗೆ, ಕಿರಿಯರಿಗೆ ಹಿರಿಯರ ಬಗ್ಗೆ ವಿಶ್ವಾಸ ಮತ್ತು ಶ್ರದ್ಧೆಗಳನ್ನು ನಿರ್ಮಾಣ ಮಾಡಲಾಗಿದೆ. ಆದ್ದರಿಂದ ಈ ಶ್ರದ್ಧೆಯ ಕಾರಣಕ್ಕಾಗಿ ಸಂಘಟನೆಯಲ್ಲಿ ಒಡಕಿಲ್ಲ. ಮೂರನೇದು, ಮತಭೇದ ಇರ್ಬೋದು, ಅದರ ಮನಭೇದ ಇರಬಾರ್ದು ಅನ್ನುವಂಥ ಸಂಸ್ಕಾರ. ಸಂಘದಲ್ಲಿ ಮತಭೇದ ಆಗಿಲ್ಲ ಅಂತಿಲ್ಲ. ಅನೇಕ ಬಾರಿ ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಂಘದ ಪ್ರಮುಖ ಕಾರ್ಯಕರ್ತರಲ್ಲೂ ರಾಷ್ಟ್ರೀಯ ಮಟ್ಟದಲ್ಲಿ ಆಗಲಿ, ರಾಜ್ಯ ಪ್ರಾಂತ ಮಟ್ಟದಲ್ಲೇ ಆಗಲಿ ಭಿನ್ನ ಮತಗಳು ವ್ಯಕ್ತವಾಗಿರ್ಬೋದು. ಆದರೆ ಮನಭೇದ ಆಗಿಲ್ಲ. ತನ್ನ ಒಂದು ಸಲಹೆ ಇನ್ನೊಬ್ಬರದಕ್ಕೆ ವಿರುದ್ಧ ಆಗಿದೆ ಅನ್ನೋ ಕಾರಣಕ್ಕಾಗಿ ಇಬ್ಬರ ನಡುವಿನ ಮಾನಸಿಕ ಅಂತರ ಕಡಿಮೆ ಆಗಿಲ್ಲ, ಸ್ನೇಹ ಉಳಿದಿದೆ. ನನ್ನ ಸಲಹೆ ತೀರ್ಮಾನದಲ್ಲಿ ಬಂತು ಅಂಥೇಳಿ ಅಹಂಕಾರವೂ ಇಲ್ಲ, ಅಥವಾ ನನ್ನ ಸಲಹೆ ಬಿಟ್ಟು ಹೋಯಿತು, ಇನ್ಯಾರದ್ದು ಸಲಹೆ ತೀರ್ಮಾನ ಆಯಿತು ಅನ್ನೋ ಕಾರಣಕ್ಕಾಗಿ ಮನಸ್ಸಿಗೆ ಬೇಸರವೂ ಇಲ್ಲ. ಈ ಒಂದು ಪದ್ಧತಿ ಸಂಘದಲ್ಲಿ ಬಂದಿರೋದ್ರಿಂದ ಸಂಘ ಇಷ್ಟು ವರ್ಷಗಳ ನಂತರವೂ ಒಂದು ಸಂಘಟನೆಯಾಗಿ ನಿಂತಿದೆ. ನಿತ್ಯದ ಶಾಖೆ ಮತ್ತು ಸಂಘದ ಕಾರ್ಯಪದ್ಧತಿ ಇದಕ್ಕೆ ತುಂಬ ಒಂದು ಪೋಷಕವಾಗಿದೆ ಸಂಘ ಈ ರೀತಿ ಇರೋದಕ್ಕೆ. ಆದರೆ ಸಂಘಕ್ಕೆ ಅನೇಕ ಪರೀಕ್ಷೆಯ ಕಾಲ ಬಂದಿತ್ತು. ಡಾಕ್ಟರ್ ಜಿ ಅವರು ನಿಧನರಾದ ನಂತರ ಆಗಲಿ, ದೇಶ ವಿಭಜನೆ ಆಗಿತ್ತು, ಸಂಘದ ಮೇಲೆ ಪ್ರತಿಬಂಧ ಹೇರಿದಾಗಲಿ, ಬೇರೆ ಬೇರೆ ಸಂದರ್ಭದಲ್ಲಿ ಸಂಘದಲ್ಲಿ ಈ ಒಂದು ವಿಚಾರದ ಕುರಿತು ಮತಭೇದ ಬಂದಿದೆ. ಆದರೆ ಮೂಲ ವಿಚಾರ ಒಂದೇ ಆದ್ದರಿಂದ ಸಂಘ ಒಂದಾಗಿ ಉಳಿದಿದೆ. ಅದರಿಂದ ಸಂಘವನ್ನು ಒಡೆಯೋದಕ್ಕೆ ಹೊರಗಡೆಯಿಂದ ಪ್ರಯತ್ನ ಪಟ್ಟರೋ ಇಲ್ವೋ ಇದನ್ನು ನಾನು ಹೇಳಲಾರೆ, ಪ್ರಯತ್ನ ಪಟ್ಟಿರ್ಬೋದು ಅನೇಕರು. ಆದರೆ ಸಂಘದ ಈ ಒಂದು ವಜ್ರದ ಕೋಟೆಯನ್ನು ಯಾರಿಗೂ ಭೇದಿಸೋದಕ್ಕಂತೂ ಆಗಿಲ್ಲ.